ಮೂರ್ತಿ ಸಕಲ ಜೀವಾತ್ಮರಿಗೂ ಲೇಸಿಂದ ಬಯಸಿದ ಸದ್ಗುರು ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳ ಪಾದ ಪದ್ಮಕ್ಕೆ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತೀನಿ. ಇವತ್ತಿನ ಈ ಕಾರ್ಯಕ್ರಮ 9ನೇ ತಿಂಗಳ ಗುರುವಂದನ ಕಾರ್ಯಕ್ರಮ. ಈ ಒಂದು ದಿವ್ಯ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಬುದ್ಧ ಅಪ್ಪಾಜಿಗಳ ಪಾದ ಪದ್ಮಕ್ಕೂ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಅದೇ ತರನಾಗಿ ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತ ಎಲ್ಲಾ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಗುರು ಹಿರಿಯರ ಪಾದ ಪದ್ಮಕ್ಕೂ ಮತ್ತು ನಮ್ಮ ರಾಂಪುರದ ಎಲ್ಲಾ ಸದ್ಭಕ್ತರಿಗೂ ಮತ್ತು ತಾಯಂದಿರಿಗೂ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತೀನಿ. ಇವತ್ತಿನ ದಿನ 9ನೇ ತಿಂಗಳ ಗುರುವಂದನ ಕಾರ್ಯಕ್ರಮ, ಇದರ ಜೊತೆಗೆ ಫೆಬ್ರವರಿ 22ಕ್ಕೆ ನಡೆಯುವಂತಹ ಜನ್ಮೋತ್ಸವ ಕಾರ್ಯಕ್ರಮ. ಇವತ್ತು ನಾವು ಭಗವದ್ಗೀತೆಯೊಳಗೆ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡ್ತಾನಪ್ಪ ಅಂತಂದ್ರೆ ಅರ್ಜುನ್ಗೆ ಗೀತೋಪದೇಶ ಮಾಡ್ತಾನೆ. ಅರ್ಜುನ್ಗೆ ಗೀತೋಪದೇಶ ಮಾಡಿದ್ರು ಕೂಡ ಆ ಉಪದೇಶ ಹೆಂಗಿರ್ತಪ್ಪ ಅಂದ್ರೆ ಜಗತ್ ಕಲ್ಯಾಣಕ್ಕಾಗಿತ್ತು. ಅದೇ ತರನಾಗಿ ದೇವಪುರಾಣದಾಗ ಶ್ರೀ ನೀಲಕಂಠೇಶ್ವರ ಪರಮಾತ್ಮ ನಂದೀಶನಿಗೆ ಉಪದೇಶ ಮಾಡ್ಯಾನ. ದೇವಿ ಪಾರಾಯಣವನ್ನು ಹೇಳೋದ್ರ ಮೂಲಕ ಅದು ನಂದೀಶನಿಗೆ ಅಷ್ಟ ಆಗ್ಲಿಲ್ಲ, ಜಗತ್ತಿನ ಕಲ್ಯಾಣಕ್ಕಾಗಿ ಉಪದೇಶ ಆಯ್ತು. ಅದೇ ತರನಾಗಿ ಇವತ್ತು ಶ್ರೀ ಕ್ಷೇತ್ರ ಇವತ್ತು ರಾಂಪುರದೊಳಗೆ ಬುದ್ಧಿ ಅಪ್ಪಾಜಿಗಳಂತ ಮಹಾತ್ಮರು, ಇಂಥ ಸಾಕಷ್ಟು ಜನ ವೇದಾಂತಿಗಳು, ಆಧ್ಯಾತ್ಮಿಕ ಚಿಂತರು, ಅಪ್ಪಾಸಾಹೇಬರಂತ ಶರಣರು, ಇಲ್ಲೇನು ಸಾಕಷ್ಟು ಜನ ಜ್ಞಾನಿಗಳು ಎಲ್ಲ ಬಂದರು. ಇಂಥವರ ಮೂಲಕ ಇಲ್ಲಿ ಅಪ್ಪಾಜಿಗಳ ಸದ್ಭಕ್ತರಿಗೆ ಒಂದು ಉಪದೇಶ ಆಗಾಕತ್ತೈತಿ. ಭಕ್ತಿ, ಜ್ಞಾನ, ವೈರಾಗ್ಯ. ಯಾವ ರೀತಿ ನಂದೀಶನಿಂದ ಜಗತ್ತಿಗೆ ಆನಂದ ಆಯ್ತು, ಯಾವ ರೀತಿ ದೇವಿ ಪಾರಾಯಣದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಅರ್ಜುನನಿಂದ ಆನಂದವಾಯಿತು, ಅದೇ ರೀತಿ ನಂದೀಶನಿಂದ ಆನಂದವಾಯಿತು. ಅದೇ ತರನಾಗಿ ಇವತ್ತು ಸದ್ಭಕ್ತರಿಂದ, ಇವತ್ತೇನು ನೀವು ಸದ್ಭಕ್ತರು ನಿಮ್ಮ ಒಂದು ಪುಣ್ಯದ ಅವಕಾಶದಿಂದ ಇವತ್ತು ಭಕ್ತಿ, ಜ್ಞಾನ, ವೈರಾಗ್ಯದ ಆನಂದದ ಮಾರ್ಗಗಳನ್ನು ತೋರಿಸುವಂತ ಕೆಲಸ ಇವತ್ತು ನಮ್ಮ ರಾಂಪುರ ಹೂಗಾರ ಬಂಧುಗಳ ತೋಟದಿಂದ ಆಗಿದೆ ಅಂತ ನನಗೆ ಬಹಳ ಸಂತೋಷ ಅನಿಸ್ತದೆ. ಬಹಳ ಮಹತ್ವವಾಗಿರ್ತಕ್ಕಂಥ ವಿಷಯ ಇವತ್ತು. ಇವತ್ತು ಒಂದು ಮಾತು ಹೇಳ್ಬೇಕಂತಂದ್ರೆ ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳ ಸ್ಮರಣೆ, ಮಲ್ಲಿಕಾರ್ಜುನ ಅಪ್ಪಾಜಿಗಳ ಗುರುವಂದನ ಕಾರ್ಯಕ್ರಮ ಇರಲಿ, ಜನ್ಮೋತ್ಸವ ಕಾರ್ಯಕ್ರಮ ಇರಲಿ, ಅವು ಯಾವುದೇ ಕಾರ್ಯಕ್ರಮ ನಡೀತಿತ್ತು, ಸ್ಮರಣಾ ನಡೀತಿತ್ತಪ್ಪ ಅಂತಂದ್ರೆ ಜ್ಞಾನಿಗಳು ಏನ್ ಹೇಳ್ಯಾರಪ್ಪ ಅಂತಂದ್ರ, ನೀವು ಸಮಯವನ್ನು ನೋಡಬ್ಯಾಡ್ರಿ ತುವಾರಿ, ಜಾಗ ನೋಡಬ್ಯಾಡ್ರಿ ತುವಾರಿ. ಇಂಥ ಮಹಾತ್ಮರು ಎಷ್ಟು ಮಹತ್ವ ಬೇಕು ನೋಡ್ರಿ. ಮತ್ತ ಅಪ್ಪಾಜಿಗಳ ಪ್ರಸಾದವನ್ನು ಸೇವನೆ ಮಾಡಬೇಕಾದ್ರೆ ಸ್ವಾದವನ್ನು ಸಹ ನೋಡಬೇಡ್ರಿ, ಅಷ್ಟು ಪವಿತ್ರ ಆಗಿರ್ತಕ್ಕಂಥ ಮಾತನ್ನು ಹೇಳ್ಯಾರ ನೋಡಿ. ಎಂತ ಮಹಾತ್ಮರು.
ಇವತ್ತೊಂದು ವಿಶೇಷ ಹೇಳ್ಬೇಕಂತಂದ್ರೆ, ಆಗಲೇ ಒಬ್ರು ಶರಣರು ಹೇಳಿದ್ರು, ಸಿದ್ಧಾರೂಢರು ನೆನಪಾದ್ರೆ ಯಾರು ನೆನಪಾಕ್ಕಾರೆ? ಗಜದಂಡ ಶಿವಗಳು ನೆನಪಾಕಾರ. ಸ್ವಾಮಿ ವಿವೇಕಾನಂದರು ನೆನಪಾದ್ರೆ ಯಾರು ನೆನಪಾಕಾರ? ರಾಮಕೃಷ್ಣ ಪರಮಹಂಸರು ನೆನಪಾಕಾರ. ಮಲ್ಲಿಕಾರ್ಜುನ ಶಿವಾಚಾರ್ಯ ನೆನಪಾದ್ರೆ ಯಾರು ನೆನಪಾಕಾರ? ಶಂಕರ ಶಿವಾಚಾರ್ಯ ನೆನಪಾಕಾರ. ಅದೇ ತೆರನಾಗಿ ಇವತ್ತು ಶ್ರೀ ಕ್ಷೇತ್ರ ರಾಂಪುರದ ಹೂಗಾರ ಬಂಧುಗಳ ತೋಟದಲ್ಲಿ ತಾವು ಏನು ಗುರುಭಕ್ತಿ ಸೇವೆಯನ್ನು ಮಾಡ್ತಾ ಇದ್ದೀರಿ, ನಿಷ್ಕಾಮ ಭಕ್ತಿಯಿಂದ, ನಿಷ್ಠೆಯಿಂದ, ಸಮರ್ಪಣಾ ಭಾವದಿಂದ ಅಪ್ಪಾಜಿಗಳ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತಂದ್ರೆ ನೀವೇನು ಸದ್ಭಕ್ತರು ನೆನಪಾದ್ರೆ ಅಂದ್ರೆ ಜಗತ್ತಿಗೆ ಯಾರು ನೆನಪಾಕಾರಪ್ಪ ಅಂತಂದ್ರ ಇಬ್ಬರು ಗುರುಗಳು ನೆನಪಾಕಾರು, ಮಲ್ಲಿಕಾರ್ಜುನ ಶಿವಾಚಾರ್ಯರು ಮತ್ತು ಶಂಕರಾನಂದ ಅಪ್ಪಾಜಿಗಳು ಅಂತ ನಾವು ಹೆಮ್ಮೆ ಅನಿಸ್ತದೆ. ನಿಮ್ಮ ಗುರುಭಕ್ತಿ ಸೇವೆ ಇಡೀ ಜಗತ್ತಿಗೆ ಇರುವಂತಪ್ಪ ಅಂತಂದ್ರೆ ಗುರು ಇದ್ರು ಹಿಂಗಿರ್ಬೇಕು, ಭಕ್ತರಿದ್ರು ಹಿಂಗಿರ್ಬೇಕು ಅನ್ನುವಂಥದ್ದನ್ನ ನೀವು ತೋರಿಸ್ಕೊಡ್ತಾ ಇದ್ರಿ. ಯಾಕಂತಂದ್ರ ಅಪ್ಪಾಜಿಗಳ ಕಾರ್ಯಕ್ರಮವನ್ನ ಅಂದಿನಿಂದ ಇಂದಿನವರೆಗೆ ನಾವು ನಡೆಸಿಕೊಂಡು ಬರ್ತಾ ಇದ್ದೀವಿ. ಇವತ್ತ 66ನೇ ಜನ್ಮೋತ್ಸವ ಕಾರ್ಯಕ್ರಮ ಫೆಬ್ರವರಿ 22ಕ್ಕ, ಇವತ್ತ 9ನೇ ತಿಂಗಳ ಗುರುವಂದನ ಕಾರ್ಯಕ್ರಮ. ಅಂದಿನಿಂದ ಇಂದಿನವರೆಗೆ ಯಾವುದೇ ಜಾತಿ ಮತ ಪಂಥ ಅನ್ನದ, ಮೇಲು ಕೀಳು ಅನ್ನದ, ಜಾತಿ ಮತ ಪಂಥ ಅನ್ನದ, ಮೇಲು ಕೀಳು ಅನ್ನದ ನೋಡ್ರಿ ತಾಯಿಂದ್ರ ಸದ್ಭಕ್ತರು ಎಂತ ಭಕ್ತಿ, ಎಂತ ಸೇವೆ, ಎಂತ ಭಕ್ತರಿಂದ ಯಾವುದೇ ಊರು ಅಂದ್ರೆ ಆ ಊರು ಈ ಊರು ಯಾವ ಊರು, ಎಲ್ಲಾ ಊರಿನ ಸದ್ಭಕ್ತರು ಪ್ರೀತಿಯಿಂದ ಅಪ್ಪಾಜಿಗಳ ಕಾರ್ಯಕ್ರಮವನ್ನು ಒಂದು ಸಣ್ಣ ಕಾರ್ಯಕ್ರಮ, ಒಂದು ದೊಡ್ಡ ಜಾತ್ರಾ ಮಹೋತ್ಸವ ಮಾಡಬೇಕು ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಬರಲಾರ್ದಷ್ಟು ತೊಂದರೆ ತಾಪತ್ರಗಳಿದ್ರು ಕೂಡ ಅದನ್ನೆಲ್ಲವನ್ನೂ ಬದಿಗೊತ್ತಿ ಇವತ್ತು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ತಾ ಇದ್ದಂತವಲ್ಲ, ಒಂದು ದೊಡ್ಡ ಜಾತ್ರಾ ಮಹೋತ್ಸವ ಮಾಡಕತ್ತೀರಿ. ನಿಜವಾಗಲೂ ನಿಮ್ ಭಕ್ತಿಗೆ ಎಷ್ಟು ಹೇಳಿದ್ರು ಕಡಿಮೆ ಐತಿ. ಜೊತೆಗೆ ನಮಗೂ ಕೂಡ ಗುರುಭಕ್ತಿ ಸೇವೆ ಮಾಡಲು ನೀವು ಏನಪ್ಪಾ ಅಂದ್ರೆ ಅವಕಾಶ ಮಾಡಿಕೊಟ್ಟಿದ್ರಪ್ಪ ಅಂದ್ರೆ ನಿಮ್ಮ ಪಾದಕ್ಕೆ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ನಾನು ಸಲ್ಲಿಸ್ತೇನೆ. ನೋಡಿ, ಒಂದು ಕಾರ್ಯಕ್ರಮವನ್ನ ಮಾಡ್ತೀರಪ್ಪ ಅಂದ್ರೆ ಅದು ಸರಳ ಇಲ್ರಿ. ರಾತ್ರಿ ರಾತ್ರಿ ಮಾಡಿ ನಾವ್ ಏನಾದ್ರು ಯಶಸ್ವಿ ಮಾಡ್ತೀವಿ ಅಂದ್ರೆ ಅದು ಸರಳ ಇಲ್ಲ. ಸಾಂಘಿಕ ಶಕ್ತಿ ಬೇಕು. ನಿಮ್ಮಂತ ನಿಷ್ಕಳಂಕ ಸದ್ಭಕ್ತರು, ಹೂಗಾರ ಬಂಧುಗಳ ಒಂದು ಗುರುಭಕ್ತಿ ಸೇವೆ, ಮತ್ತು ಇಲ್ಲಿ ಮಹಾತ್ಮರು, ಬುದ್ಧಿ ಅಪ್ಪಾಜಿಗಳ ಒಂದು ಮಹಾತ್ಮರು ನಮ್ಮ ಜೊತೆ ಕೈ ಜೋಡಿಸಿದಾಗ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇವೆಲ್ಲ ಸಾಂಘಿಕ ಶಕ್ತಿ. ಒಬ್ಬರಿಂದ ಒಂದೊಂದು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ಎಷ್ಟು ಅಚ್ಚುಕಟ್ಟಾಗಿ ನಮ್ಮ ಹೂಗಾರ ಬಂಧು ಕಾರ್ಯಕ್ರಮವನ್ನು ನಡೆಸ್ಕೊತ ಬರಾಕತ್ತಾರೆ. ಅಭಿಮಾನ ಪಡುವಂತಹ ಒಂದು ವಿಷಯ ಇವತ್ತ. ಭಕ್ತಿ ಅನ್ನುವಂಥ ಹೆಂಗಪ್ಪ ಗುರುವಿನ ಮೇಲೆ ಎಷ್ಟು ಬದುಕಿ ಮಾಡಬೇಕು ಅನ್ನುವಂಥದ್ದನ್ನ ಏನು ಪರಮ ಗುರು ಪರಮ ಶಿಷ್ಯ. ಇಲ್ಲಿ ಬರ್ಬೇಕಾದ್ರೆ ಸಂದ್ರಾಗ ಬರ್ಬೇಕು, ಈ ಕಾರ್ಯಕ್ರಮ ಬರ್ಬೇಕಾದ್ರೆ ಸಂಗ್ರಹಿಸಿಬಿಡ್ಬೇಕು. ಬರ್ಲಿಕ್ಕೆ ಕಷ್ಟ ಇದ್ರೂ ಕೂಡ ಇಲ್ಲಿ ಬಂದು ಕಾರ್ಯಕ್ರಮವನ್ನ ಪಾಲ್ಗೊಂಡು ಎಲ್ಲ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಕೋತ ಇವತ್ತು ಉಗಾರ ಬಂಧುಗಳು ನಡೆಸ್ಕೊಂಡು ಬರ್ತಾರಲ್ಲ, ಅವರ ಪಾದಕ್ಕೆ ನಾವು ಎಷ್ಟು ಸ್ಮರಣ ಹೇಳಿದ್ರು ಅನಂತ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇಂಥ ಒಂದು ಶಕ್ತಿಯನ್ನ ಅವರು ತುಂಬಾಕತ್ತಾರೆ. ಗುರುನಾಥ ಅವರೆಲ್ಲರಿಗೂ ಶಕ್ತಿಯನ್ನು ತುಂಬಲಿ. ಮತ್ತು ಅತಿ ಮುಖ್ಯವಾಗಿ ಏನು ನಿಮಗೆ ಹೇಳ್ಬೇಕಂತಂದ್ರೆ, ವರ್ಷದ ಕಾರ್ಯಕ್ರಮದಲ್ಲಿ ದಯವಿಟ್ಟು ಎಲ್ಲಾ ಗುರು ಹಿರಿಯರು ಬಂದರೆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತಂದ್ರೆ ಮತ್ತೊಮ್ಮೆ ನಾವು ಹೇಳ್ತೀನಿ, ಒಬ್ಬರಿಂದ ಸಾಧ್ಯ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ನಾವು ಏನಪ್ಪಾ ಅಂತಂದ್ರೆ ನಾವು ಕಾರ್ಯಕ್ರಮಕ್ಕೆ ಶಕ್ತಿ ತುಂಬಿದಂದ್ರೆ ಯಶಸ್ವಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಮಕ್ಕಳಿಗೆ ಎಲ್ಲ ಬಂದಾರ, ನೀವು ಎಲ್ಲ ಇಂಟ್ರೆಸ್ಟ್ ನೀವು ತಗೋಬೇಕು. ನೀವು ಇಂಟ್ರೆಸ್ಟ್ ತಗೊಂಡ್ರಿ ಅಂದ್ರೆ ಮುಂದಿನ ಸಲ ಏನಪ್ಪಾ ಅಂದ್ರೆ ಎಲ್ಲಾ ಕಾರ್ಯಕ್ರಮಗಳು ಎಲ್ಲರೂ ಕೂಡ್ಕೊಂಡು ಏನೇನ್ ಮಾಡ್ಬೇಕು ಅನ್ನುವಂಥದ್ದು ನಾವು ನೋಡುವಂತ. ಬರೀ ತಿಂಗಳಕ್ಕೊಮ್ಮೆ ಬಂದು ನಾವು ಹೋದ್ವಿ ಅಂದ್ರೆ ಕೆಲಸ ಆಗಂಗಿಲ್ಲ. ನೀವು ಕಡಿಕೆ ನಿಮಗೆ ಹೇಳಿಕ್ಕೆ ಆಗುದಿಲ್ಲಪ್ಪ ಅಂದ್ರೆ ಕಡೆ ಫೋನರ ಹಚ್ಚಿ ಹೇಳ್ಬೇಕು ಅನ್ನುವಂಥದ್ದು ಒಂದು ಸ್ವಲ್ಪ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಈಗ ಹುಡುಗರದು ಒಂದು ಏನಪ್ಪಾ ಅಂತಂದ್ರೆ ಅವ್ರಿಗೆ ದಿವ್ಯ ಸಂದೇಶಗಳನ್ನು ಕೊಡೋದೈತಿ. ಈಗ ತಾಯಂದಿರು ಮಂಗಳಾರತಿ ಹಾಡ್ತಾರು. ಆ ತಾಯಂದಿರಿಗೆ ಏನಪ್ಪಾ ಅಂದ್ರೆ ಐದು ಮಂಗಳಾರತಿ, ಐದು ಕಡೆ ಮಂಗಳಾರತಿ ಆಕ್ಕವು. ಐದು ಕಡೆ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ತಾಯಂದಿರು ಅಲ್ಲಿ ಅನ್ನುವಂತ ಉಪಸ್ಥಿತಿ ಇರ್ಬೇಕಾಕತಿ. ಗುರು ಹಿರಿಯರು ಎಲ್ಲರೂ ಕೂಡ ಏನಪ್ಪಾ ಅಂದ್ರೆ ಅಲ್ಲಿ ಬರ್ಬೇಕಾಕತಿ. ಅವು ಏನೇನು ಐತ್ರ ಅದನ್ನೆಲ್ಲ ನೀವು ಅಚ್ಚುಕಟ್ಟಾಗಿ ಒಂದಿಟ್ಟು ಮಾತಾಡಿ ಈ ಫೆಬ್ರವರಿ 22ರದ ಒಂದು ಈ ಕಾರ್ಯಕ್ರಮವನ್ನು ದೊಡ್ಡ ಜಾತ್ರಾ ಮಹೋತ್ಸವ ಮಾಡುವಂತಹ ಒಂದು ಶಕ್ತಿ ಸದ್ಭಕ್ತರಾದ ತಮ್ಮಗಳಲ್ಲಿ ಐತಿ. ತಾವು ಮನಸ್ಸು ಮಾಡ್ರೆ ಏನಪ್ಪಾ ಅಂತಂದ್ರೆ ಆಕತಿ. ಅದಕ್ಕ ತಾವೆಲ್ಲರೂ ಶಕ್ತಿ ಮೀರಿ ಏನಪ್ಪಾ ಅಂತಂದ್ರೆ ಸಹಕಾರ ಕೊಡ್ರಿ. ಸಾಕಷ್ಟು ಜನ ಸದ್ಭಕ್ತರು ಇವತ್ತು ಯಾಕೋ ಕಡಿಮೆ ಬಂದಾರು, ಆದ್ರೂ ಕೂಡ ಅವ್ರ ಸದ್ಭಕ್ತರನ್ನ ನಾವು ಹೇಳ್ತೀವಿ. ನಮ್ಮ ಸಿದ್ದರಾಯ ಸಂಕ್ರಟ್ಟಿ ಅನ್ನಾರು ಏನೈತಲ್ಲ, ಆ ಟೈಮ್ದಾಗ ನಮಗೆಲ್ಲ ಅವ್ರ ಕಡೆ ಅಲ್ಲಿ ಇಲ್ಲಿ ಎಲ್ಲ ನಮ್ಮ ಕಡೆ ಕರ್ಕೊಂಡು ಹೋಗಿ ಅಂತ ಸೇವಾ ಮಾಡಿಸಿದ್ರು. ಮತ್ತೆ ಇಲ್ಲಿ ನಮ್ಮ ತೇರ್ನಿಯವರು ಕೂಡ, ಅವರು ಕೂಡ ತಮ್ಮ ವಿಭಾಗದಾಗ ವ್ಯವಸ್ಥೆ ನಮಗ ಮಾಡಿದ್ರು. ಹಿಂಗ ನಿಮ್ಗೆ ಯಾರ್ಯಾರು ನಿಮ್ಮ ಕಡೆ ನಾವು ಬಂದಾಗ ನಮಗೊಂದೀಟ ಅವಕಾಶವನ್ನು ತಾವು ಕೂಡ ನಮ್ಮ ಜೋಡಿ ಕೈ ಜೋಡಿಸಿ ನೀವು ಮಾಡಿದ್ರಪ್ಪ ಅಂತಂದ್ರೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ. ಇವತ್ತು ಅಭಿಮಾನ ಪಡುವಂತ ಕಾರ್ಯಕ್ರಮ ಇದ. ಅಭಿಮಾನ ಪಡುವಂತ ಕಾರ್ಯ 10 ಊರಾಗ ಏನಪ್ಪಾ ಅಂದ್ರೆ ಇದು ಒಂದು ಕಾರ್ಯಕ್ರಮ ಬಹಳ ಅಭಿಮಾನ ಪಡುವಂತ ಕಾರ್ಯಕ್ರಮ ಐತಿ. ಬರಗಾಲ ಕಟ್ಕೊಂಡು ಪುಣ್ಯಾತ್ಮರು ಬರ್ತಾರೋ. ಮೊನ್ನೆ ಸಲ ಬರಗಾಲೇ ಬಂದಿದ್ರು ಎಷ್ಟೋ ಗ್ರಾಮದಿಂದ, ಗಂಗಾವತಿಯಿಂದ ಕೂಡ ಕಾರ್ಯಕ್ರಮಕ್ಕೆ ಬಂದರು. ಈ ಸಲ ಸಾಕಷ್ಟು ಜನರು ಬೇರೆ ಬೇರೆ ಊರಿಂದ ನಾವು ಬರ್ತೀವಿ, ನೀವು ಕಾರ್ಯಕ್ರಮವನ್ನ ಏನಾಗಿತ್ತು ಅಂದ್ರೆ ಜವಾಬ್ದಾರಿಯುತವಾಗಿ ನಾವೆಲ್ಲ ಮಾಡ್ಬೇಕಾಗೈತಿ. ನೀವೆಲ್ಲರೂ ಕೈ ಜೋಡಿಸಿದ್ರ ಮಾತ್ರ ಇದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ದಯವಿಟ್ಟು ನಾವು ನೀವು ಕೂಡ್ಕೊಂಡ ಒಂದು ಒಳ್ಳೆಯ ಕಾರ್ಯಕ್ರಮ ಈ ಹುಗಾರ ಬಂಧುಗಳ ತೋಟದ ಮೂಲಕ ಏನಂತ ನಾವು ಮಾಡಿ ತೋರಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ಮಂಗಲ ಹಾಡ್ತೀನಿ.